ಬಿಗ್ ಬಾಸ್ ಮನೆಗೆ lawyerjagadeesh ಎಂಟ್ರಿ. ಜಗ್ಗು ದಾದನ ಟೂ ಪಾಯಿಂಟ್ ಓ ಇನ್ ಮುಂದೆ ಶುರು. ಕನ್ನಡದ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ್ರು ಮತ್ತೆ ಎಂಟ್ರಿ ಕೊಡ್ತಿದ್ದಾರೆ ಜಗ್ಗು ದಾದ, ವಕೀಲ್ ಸಾಬ್ ಇನ್ನು ಕರ್ನಾಟಕದ ಕ್ರಶ್. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ನಲ್ಲಿ lawyerjagadeesh ಭಾರಿ ಹವಾ ಕ್ರಿಯೇಟ್ ಮಾಡಿದ್ರು. ಬಿಗ್ ಬಾಸ್ಗೆ ಹೇಳಿ ಮಾಡಿಸಿದಂತ ಸ್ಪರ್ಧಿಯಾಗಿದ್ರು. ಮನೆಯಲ್ಲಿ ಅವರ ಖಡಕ್ ಮಾತು, ಜಗಳ, ತಮಾಷೆ, ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಯನ್ನ ಶುರು ಮಾಡಿದ್ರು. ಮನೆಯ ಇತರ ಸ್ಪರ್ಧಿಗಳ ಜೊತೆ ಅಷ್ಟೇ ಅಲ್ಲ ಜಗಳ, ಸ್ವತಃ ಸಾಕ್ಷಾತ್ ಬಿಗ್ ಬಾಸ್ಗೆ ಚಾಲೆಂಜ್ ಮಾಡಿ ಭಾರಿ ವೈರಲ್ ಆಗಿದ್ರು. ಆದ್ರೆ ಬಿಗ್ ಬಾಸ್ ಮನೆಯೊಳಗೆ ಇತರ ಸ್ಪರ್ಧಿಗಳ ಜೊತೆ ಜಗಳ ಮಾಡಿ ಇನ್ನು ಅವ್ಯಾಚ ಶಬ್ದಗಳನ್ನ ಬಳಸಿರೋ ಕಾರಣಕ್ಕೆ ಬಿಗ್ ಬಾಸ್ ಅವರನ್ನ ಮನೆಯಿಂದ ಹೊರ ಕಳಿಸಿತ್ತು. ಒಂದು ಕಡೆಯಲ್ಲಿ ಬಿಗ್ ಬಾಸ್ ಮನೆ ಮಂದಿ lawyerjagadeesh ಹೋಗಿರುವಂತ ಖುಷಿ ಸಂಭ್ರಮವನ್ನ ಪಟ್ರೆ, ಹೊರಗಡೆ ಬಿಗ್ ಬಾಸ್ ಮನೆಯ ಹೊರಗಡೆ lawyerjagadeesh ಅವರು ಇಡೀ ಕರ್ನಾಟಕದ ಕ್ರಶ್ ಆಗಿಬಿಟ್ರು. ಸಿಕ್ಕಾಪಟ್ಟೆ ಫೇಮಸ್ ಆಗಿ ಎಲ್ಲರೂ ಮತ್ತೆ lawyerjagadeesh ಅವರು ಬಿಗ್ ಬಾಸ್ ಮನೆಗೆ ಬರಲೇಬೇಕು ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು. ಆದ್ರೆ ಇವೆಲ್ಲದರ ನಡುವೆ ಯಾವಾಗ lawyerjagadeesh ಮತ್ತೆ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳಿತ್ತು. ಇವೆಲ್ಲದಕ್ಕೂ ಉತ್ತರ ಇದೆ ನೋಡಿ. lawyerjagadeesh ಮತ್ತೆ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋದಕ್ಕೆ ಸಿದ್ಧವಾಗಿದ್ದಾರೆ. ಏನದು ಅನ್ನೋ ಪ್ರಶ್ನೆ ಕಾಡ್ತಾ ಇದೆಯಾ? ಹೌದು, ಅದುವೇ lawyerjagadeesh ಅವರ ಬಿಗ್ ಬಾಸ್ ಮನೆಯ ಟೂ ಪಾಯಿಂಟ್ ಓ.
ಕರ್ನಾಟಕದ ಬಾಲಿವುಡ್ ಎಂಟ್ರಿ ನಮ್ಮ ಐಶ್ವರ್ಯ ರೈಯಿಂದ ಆಗಿದ್ದು, ತದನಂತರ ಶಿಲ್ಪಾ ಶೆಟ್ಟಿ, ಪ್ರಕಾಶ್ ರೈ, ಸುದೀಪ್, ಈಗ ಅದೃಷ್ಟ ಕೂಡಿ ನಮಗೂ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ನಮ್ಮ ಆರು ಕೋಟಿ ಕನ್ನಡಿಗರ ಆಶೀರ್ವಾದ, ಕನ್ನಡಿಗರು ಪ್ರಪಂಚದಾದ್ಯಂತ ಮಿಂಚಬೇಕು ಅಂತ ನಾನು ಯಾವಾಗಲೂ ಹೇಳ್ತೀನಿ. ದೇವರು ನನಗೂ ಒಂದು ಅವಕಾಶ ಕೊಡೋಕ್ಕೆ ಕೊಟ್ಟಿದ್ದಾನೆ ಬಾಲಿವುಡಲ್ಲಿ ಮಿಂಚಕ್ಕೆ. ಇನ್ಫ್ಯಾಕ್ಟ್ ಈ ಬಿಗ್ ಬಾಸ್ ಬಾಲಿವುಡ್ ಆಫರ್ಗಿನ್ನ ಮುಂಚೆ ನನಗೆ ಮುಂಬೈಯಿಂದನೇ ವೆರಿ ಬಿಗ್ ಆ್ಯಡ್ ಕಾಂಟ್ರಾಕ್ಟ್ ಬಂತು. I should thank everybody for the support. ನಿಮ್ಮ ಪ್ರೀತಿ, ನಿಮ್ಮ ಇಷ್ಟ, ನಿಮ್ಮನೆ ಮಗ ಜಗ್ಗು ದಾದಾ.
Kicchasudeep ಅವರ ನಿರೂಪಣೆಯ ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ಈ ಬಾರಿ ಒಂದಲ್ಲ ಒಂದು ವಿಚಾರಕ್ಕೆ ಭಾರಿ ಸದ್ದು ಮಾಡ್ತಾ ಇತ್ತು. ಇನ್ನು ಸಿಕ್ಕಾಪಟ್ಟೆ ಹವಾ ಕ್ರಿಯೇಟ್ ಮಾಡಿದ್ದು ಬಿಗ್ ಬಾಸ್ ಸ್ಪರ್ಧಿ lawyerjagadeesh. ಬಿಗ್ ಬಾಸ್ಗೆ ಹೇಳಿ ಮಾಡಿಸಿದಂತ ಕಿರುಚಾಟ, ಗಲಾಟೆ ಜೊತೆಗೆ ತಮಾಷೆ ಮಾಡ್ತಾ ಹಲವು ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಫೇವರೇಟ್ ಆಗಿದ್ದು ಜಗ್ಗಿದಾದ. ಈ ಸೀಸನ್ ನಲ್ಲಿ ಹೈಲೈಟ್ ಅಂತ ಇದ್ದಿದ್ದೇ ಜಗದೀಶ್. ಕಂಡು ಕಂಡವರ ಜೊತೆ ಜಗಳ ಅಷ್ಟೇ ಅಲ್ಲ, ಲಾಯರ್ ಪಾಯಿಂಟ್ಗಳನ್ನ ಹಾಕ್ತಾ ಇದ್ದ ಜಗ್ಗಿ ಜನರಿಗೆ ಸಿಕ್ಕಾಪಟ್ಟೆ ಮನೋರಂಜನೆಯನ್ನ ಕೊಟ್ಟಿದ್ರು. ಇನ್ನು ಮನೆಯವರ ಜೊತೆ ಅಷ್ಟೇ ಅಲ್ಲ ಜಗಳ, ಸಾಕ್ಷಾತ್ ಬಿಗ್ ಬಾಸ್ಗೆ ಸವಾಲನ್ನ ಹಾಕ್ತಾ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿದ್ರು. ಆದ್ರೆ ಬಿಗ್ ಬಾಸ್ ಮನೆಯ ಮೂಲಭೂತ ನಿಯಮಗಳ ಉಲ್ಲಂಘನೆ ಮಾಡಿರೋ ಕಾರಣದಿಂದ ದೊಡ್ಡ ಮನೆಯಿಂದ lawyerjagadeesh ಅವರನ್ನ ಹೊರಹಾಕಲಾಯಿತು. ಬಿಗ್ ಬಾಸ್ ಸೀಸನ್ ಲೆವೆನ್ ರ ಮೂರನೇ ವಾರ ಅಂತೂ ದೊಡ್ಡ ಮನೆಯಲ್ಲಿ ರಣರಂಗವಾಗಿನೇ ಮಾರ್ಪಟ್ಟಿತ್ತು. ಸ್ಪರ್ಧಿಗಳ ನಡುವೆ ಮಾರಾಮಾರಿಯೇ ನಡೆದಿತ್ತು. ಮಾತಿಗೆ ಮಾತು ಬೆಳೆದು ಬಿಗ್ ಬಾಸ್ ಮನೆಯಲ್ಲಿ ಜಗದೀಶ್ ಹಾಗೂ ರಂಜಿತ್ ಕೈ ಕೈ ಮಿಲಾಯಿಸಿದ್ರು. ಇನ್ನು ಜಗದೀಶ್ ಅವರ ಮಾತು ಅವ್ಯಾಚ ಶಬ್ದಗಳ ಕಾರಣದಿಂದಾಗಿ ಬಿಗ್ ಬಾಸ್ ಮನೆಯಿಂದ ಅವರನ್ನ ಮುಖ್ಯ ದ್ವಾರದಿಂದ ಹೊರಕಳಿಸಲಾಯಿತು. ಆದ್ರೆ ಸಾರ್ವಜನಿಕ ವಲಯದಲ್ಲಿ ಮತ್ತೆ lawyerjagadeesh ಅವರನ್ನ ಬಿಗ್ ಬಾಸ್ ಮನೆಗೆ ಕರೆಸಿಕೊಳ್ಳಬೇಕು ಎನ್ನುವಂತ ಚರ್ಚೆ ಕೂಡ ಶುರುವಾಗಿತ್ತು. ಆದ್ರೆ ಈಗ ಇವೆಲ್ಲದಕ್ಕೂ ಸೆಡ್ಡು ಹೊಡೆದಿದ್ದಾರೆ. ಮತ್ತೆ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದಕ್ಕೆ ಸಿದ್ಧವಾಗಿದ್ದಾರೆ. ಅದು ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲ, ಅದು ಹಿಂದಿಯ salmankhan ನಡೆಸಿಕೊಡ್ತಿರುವಂತಹ ಹಿಂದಿಯ ಬಿಗ್ ಬಾಸ್ ಮನೆಗೆ lawyerjagadeesh ಎಂಟ್ರಿ ಕೊಡ್ತಿದ್ದಾರೆ. ಕನ್ನಡಿಗರಿಗೆ ಸಿಕ್ಕಾಪಟ್ಟೆ ಮನೋರಂಜನೆಯನ್ನ ಕೊಟ್ಟಿರುವಂತಹ lawyerjagadeesh ಈಗ ಹಿಂದಿಯಲ್ಲೂ ಕೂಡ ನ್ಯಾಷನಲ್ ಲೆವೆಲ್ ಅಲ್ಲಿ ಎಲ್ಲರಿಗೂ ಸಖತ್ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ಲಿಕ್ಕೆ ಸಿದ್ಧವಾಗಿದ್ದಾರೆ. ಈ ಕುರಿತಂತೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಧಿಕೃತ ಪೋಸ್ಟ್ ಅನ್ನ ಮಾಡಿ ಭಾರಿ ಕುತೂಹಲಕ್ಕೆ ಕಾರಣವಾಗಿಬಿಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಕನ್ನಡದ ಬಿಗ್ ಬಾಸ್ ನಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿರುವಂತಹ lawyerjagadeesh ಈಗ ನ್ಯಾಷನಲ್ ಲೆವೆಲ್ ಅಲ್ಲಿ ಹಿಂದಿಯ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದು ಖಚಿತವಾಗಿಬಿಟ್ಟಿದೆ. ಕನ್ನಡದ ಜನರಿಗೆ ಹತ್ತಿರವಾಗಿ ಜಗ್ಗು ದಾದನಾಗಿ ವಕೀಲ್ ಸಾಬಾಗಿ ಸಿಕ್ಕಾಪಟ್ಟೆ ಮನೋರಂಜನೆ ಕೊಟ್ಟಿರುವಂತಹ lawyerjagadeesh ಈಗ ಹಿಂದಿಯ salmankhan ಅವರು ನಡೆಸಿಕೊಡ್ತಿರುವಂತಹ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಈತ ಕನ್ನಡದ ಸ್ಪರ್ಧಿ, ಬಿಗ್ ಬಾಸ್ ಮನೆಯಲ್ಲಿ ಭಾರಿ ಸದ್ದು ಮಾಡಿದಂತವರು. ಇನ್ನು ಬಿಗ್ ಬಾಸ್ಗೆ ಚಾಲೆಂಜ್ ಮಾಡಿ ಮನೆಯಿಂದ ಹೊರಗೆ ಹೋಗಿ ಮನೆಯ ಒಳಗಡೆ ವಿಲನ್ ಆದ್ರೂ ಕೂಡ ಹೊರಗಡೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಹತ್ತಿರವಾಗಿದ್ರು. ಈಗ ಹಿಂದಿಗೆ ಹೋಗ್ತಿರೋದ್ರಿಂದ ಮತ್ತೆ ಯಾವ ಯಾವ ಹವಾವನ್ನ ಕ್ರಿಯೇಟ್ ಮಾಡ್ತಾರೆ, ಜನರಿಗೆ ಯಾವ ರೀತಿಯಾಗಿ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಾರೆ ಕಾದು ನೋಡ್ಬೇಕು.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.